ಇದೆಯಾ?
ಅಂತ ನಾವು ನಿನ್ನೆ ರಿಜಿಸ್ಟ್ರೇಷನ್ ಹೋಗಿದ್ದು ನಮ್ದು ಕಾಪು ಬೋರ್ಡಿಗೆ, ಆಯುರ್ವೇದ ಬೋರ್ಡಿಗೆ.
ಡ್ರೈವರ್ ಫೋಟೋ ನಿಮ್ಮ ಹತ್ರ ಇದೆ, ಆಮೇಲೆ ಫೋನ್ ಮಾಡಿ.
ಅಲ್ಲಿ ರಿಜಿಸ್ಟ್ರೇಷನ್ ಎಲ್ಲವಷ್ಟು
ಮೇಡಮ್ ಇದೆಯಾ?
ಇದೆ.
ಸರ್ಟಿಫಿಕೇಟ್ಸ್, ಒರಿಜಿನಲ್ ಡಾಕ್ಯುಮೆಂಟ್ಸ್ ತಗೊಂಡು ಹೋಗ್ಲಿಕ್ಕಿತ್ತು, ಸ್ಕೂಲು, ಕಾಲೇಜ್ ಮತ್ತೆ ಡಿಗ್ರಿದು. ಅದೆಲ್ಲ ಕಂಪ್ಲೀಟ್ ಆಗಿ ಸುಟ್ಟೋಗಿದೆ. ಅದ್ರ ಜೊತೆ ಟ್ಯಾಬ್, ಮೊಬೈಲ್ ಎಲ್ಲ ಕಂಪ್ಲೀಟ್ ಆಗಿ ಸುಟ್ಟೋಗಿದೆ. ಒರಿಜಿನಲ್ ಡಾಕ್ಯುಮೆಂಟ್ಸ್ ರಿಕವರ್ ಮಾಡಲಿಕ್ಕೆ ಟೈಮ್ ಬೇಕು. ಇದೆಲ್ಲ ಇವರೆಲ್ಲ ನೆಗ್ಲಿಜೆನ್ಸ್ ಇಂದ ನಮ್ಗೆ ಇಷ್ಟೆಲ್ಲ ಪ್ರಾಬ್ಲಮ್ ಆಗ್ತಾ ಇದೆ ಸರ್. ಒಂದು ಚಿಕ್ಕದಾಗಿ ಒಂದು ಟೈರ್ ಪಂಚರ್ ಆಗಿರ್ಬೇಕು ಮೋಸ್ಟ್ಲಿ, ಅದರಿಂದ ಹೊಗೆ ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಅದು ಡ್ರೈವರ್ ನೆಗ್ಲಿಜೆಂಟ್ ಮಾಡಿ ಹಾಗೆ ಮುಂದೆ ಬಂದಿದ್ದಾನೆ. ಹಾಗೆ ಮುಂದೆ ಬಂದ ತಕ್ಷಣ ಏನಾಗಿದೆ, ಹಿಂದ್ಗಡೆ ಬೆಂಕಿ ಹತ್ಕೊಂಡ್ಬಿಟ್ಟಿದೆ ಒಳಗಡೆ. ಅದು ಫ್ರಿಕ್ಷನ್ ಆಗಿ ಒಳಗಡೆ ಬೆಂಕಿ ಹತ್ಕೊಂಡಿದೆ. ಆಗ ಸಹ ಅವ್ರು ನಿಲ್ಸಕ್ಕೆ ರೆಡಿ ಇಲ್ಲ. ಇನ್ನೂ ಏನಾಗಿಲ್ಲ ಏನಾಗಿಲ್ಲ ಅಂತ ಹಾಗೆ ಹೋಗ್ತಾ ಇದ್ದಾರೆ. ಮತ್ತೆ ಎಲ್ಲರೂ ಕಿರ್ಚಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ ಆದ್ಮೇಲೆ ಸೈಡಿಗೆ ಹಾಕಿ ಮತ್ತೆ ಡೋರ್ ತೆಗಿಲಿಕ್ಕೂ ಬರ್ತಾ ಇಲ್ಲ ಅವರಿಗೆ.
ಕಳಿಸಿ ಫೋಟೋ ಕಳಿಸಿ ಮೇಡಮ್, ಫೋಟೋ ಕಳಿಸಿ.
ಇಷ್ಟೆಲ್ಲ ಆಗಿದೆ ರಾತ್ರಿ ಸುಮಾರು ಎರಡೂವರೆ ಒಂದು ಗಂಟೆಗೆ.
ಆಮೇಲೆ ಕಂಟಿನ್ಯೂಸ್ ಡ್ರೈವ್ ಇದೆ, ಎಲ್ಲೂ ಬ್ರೇಕು ಕೊಟ್ಟಿಲ್ಲ.
ಹಿಂಗ ಹಿಂಗ ಹುಡುಕ್ತಾ ಇದ್ದಾನ ಅವನಿಗೆ. ನಾನು ಹಿಂಗೇನ್ ಕೈ ಎದೆ ಮೇಲೆ ಹಾಕೋದ್ರಲ್ಲಿ ಅದು ಓಪನ್ ಮಾಡ್ದ. ಎಲ್ಲರೂ ಎಗರ್ಬಿಟ್ಟಿವಿ ಬಸ್ನಲ್ಲಿದ್ದ.
ನೋಡ್ರಿ, ಈ ತರ ಸೇಫ್ಟಿ ಎಲ್ಲಿ?
ಹಾ, ಅಂದ್ರೆ ಅಂದ್ರೆ ಅವ್ನಿಗೆ ಏನು ಓಪ್ ಓಪನ್ ಎಲ್ಲಿದೆಯೋ ಏನಿದೆಯೋ, ಡ್ರೈವಿಂಗ್ ಮಾಡ್ತಾ ಇದ್ದಾನೋ, ಅವ್ನಿಗೆ ಯಾವ ಆಪ್ಷನೇ ಗೊತ್ತಿಲ್ಲ ಡ್ರೈವಿಂಗ್ ಫೀಲ್ಡ್ ಅಲ್ಲಿ. ಅದ್ರಲ್ಲಿ ಅವ್ರೀಗ ಒಂದ್ ಏನಂತ ಹೇಳ್ತಾರ, ಗ್ರೀನ್ ಲೈನರು ಇವ್ನ್ ಡ್ರೈವರ್ ಇವನಲ್ಲ, ಡ್ರೈವಿಂಗ್ ಮಾಡ್ಕೊಂಡ್ ಬಂದಾನ ಅಂತ ಹೇಳಿ ಸೃಷ್ಟಿ ಮಾಡ್ತಾ ಇದಾರ.
ಅದಷ್ಟೇ. ನೀವು ಬಸ್ ಹೆಂಗ್ ಕೊಟ್ರ ಅವ್ರ ಕೈಯಾಗ? ಬಸ್ ಹೆಂಗ್ ಕೊಟ್ರ?
ಆ ನೀವು ಬಸ್ ಅಲ್ಲ, ಇವನಲ್ಲ, ಬೇರೆಯವ್ ನಡೆಸಿದವನು, ಅವ್ನ್ ಎಲ್ಲಿ ಇದ್ದಾನ ಕಾಣ್ತಾ ಇಲ್ಲ ಅಂತ ಹೇಳ್ತಾ ಇದಾರಂತ ಈಗ ಅಲ್ಲಿ ಅಲ್ಲಿ ಅನಂತಪುರಲ್ಲಿ.
ಮತ್ತೆ ಹೇಗೆ?
ಅಂದ್ರೆ ಅವ್ರು ಎಷ್ಟು ಒಂದು ಆ, ಇದು ಮಾಡ್ತಾ ಇದಾರೆ ನೋಡ್ರಿ, ಎಷ್ಟು ಗೋಲ್ಗಾಮ್ ಮಾಡ್ತಾ ಇದಾರೆ ಇದ್ರೊಳಗಡೆ, ಅವನಲ್ಲ ಇವನಲ್ಲ ಅಂತೇಳಿ ಗೋಲ್ಮಾಲ್ ಅಷ್ಟು ಸೃಷ್ಟಿ ಮಾಡ್ತಾ ಇದಾರೆ.
ಗೋಲ್ಮಾಲ್.
ಈಗ ಅವ್ರು ಏನ್ ಮಾಡ್ತಾ ಇದಾರೆ?
ಮೇಡಮ್, ಎಷ್ಟು ಜನ ಪ್ರಯಾಣಿಕರು ಇದ್ರಿ ಮೇಡಮ್?
ನಾವು ರಾಯಚೂರವರೇ ಒಂದ್ ಇಪ್ಪತ್ತು ಜನ ಮೇಲಿದೀವಿ ನೋಡಿ ಸರ್.
ಹಾಂ, ಹೌದು.
Near about thirty.
ಯಾರಿಗೇನು ಪ್ರಾಣ ಆಗಲ್ಲ
ಎಲ್ಲ ಫುಲ್ ಸೀಟ್. ಇನ್ನೊಂದ್ ಏನ್ ಡೌಟ್ ಅಂದ್ರೆ, ಹಿಂದೆ ಎರಡು ಹುಡುಗಿಯರಿದ್ರು, ಅವ್ರು ಇಳಿದಾರೋ ಏನ್ ಅಲ್ಲೇ ಸುಟ್ಟಿದಾರೋ, ಅದೇ ನನಗೆ ಒಂದ್ ಡೌಟ್. ಅದು ಅದೊಂದು ಭಯ ಐತೆ. ಕೆಳಗ್ ಬಂದಿಲ್ಲ ಅವ್ರು. ನಾವು ಇಳಿದ ಮೇಲೆ ಎಲ್ಲ ನೋಡ್ತಾ ಇದ್ದೆ. ಆ ನಾನೇ ಎಲ್ಲರ ಕಬಸ್ ಇವ್ರು ಎಲ್ಲರನ್ನ ಎಬ್ಸಿದಿರೋದು. ಫಸ್ಟ್ ಇಳಿದವ್ರು ನಾನು ನನ್ ಮಗಳು ಇಬ್ರೇನೆ. ಆದ್ರೆ ನಾನು ಎಲ್ಲರನ್ನ ಎಬ್ಸಿದೀನಿ. ಆದ್ರೆ ಆ ಹುಡುಗಿಯರು ನಾನು ಇವ ಈಗ್ಲೂ ನಾನು ಎಲ್ಲಿ ಕಾಣಿಸ್ತಾ ಇಲ್ಲ ಅವ್ರು. ಬಸ್ಸಲ್ಲೂ ನಾವ್ ಅಷ್ಟೊತ್ತರ ನಿಂತ್ವಿ, ಅವ್ರು ಬರ್ಲಿಲ್ಲ. ಅವ್ರು ಎಲ್ಲಿದಾರಂತ ಗೊತ್ತಿಲ್ಲ. ಏನ್ ಒಳಗಡೆನೆ ಇದಾರೋ, ಆಮೇಲೆ ಅವ್ರು ಬಂದ್ಮೇಲೆ ಇದ್ರು, ಅದಂತೂ ಡೌಟ್ ಇದೆ ಇದೆ ನೋಡಿ. ಬಸ್ ಅಂತೂ ಫುಲ್ ಪ್ಯಾಕ್ ಸರ್.
ಮೇಡಮ್.
ಎಲ್ಲರೂ ಲ್ಯಾಪ್ಟಾಪು, ನಂದು ಸಹ ಮೊಬೈಲ್ ಹೋಯ್ತು.
ಹಾಂ
ನಾನು ನಾಲ್ಕು ಮೊಬೈಲ್, ಎರಡು ಐಫೋನು, ಒಂದು ನನ್ನ ಮಗಳದ ಐಫೋನು, ಟೋಟಲ್ ನಾಲ್ಕು ಐಫೋನ್ಗಳು ಹೋಯ್ತು. ಅದ್ರ ಜೊತೆಯಲ್ಲಿ ನಾವು ಒಂದು ಒಂದಿಷ್ಟು ದುಡ್ಡು ಇಟ್ಟಿದ್ದೆ, ಅದನ್ನು ಹೋಯ್ತು. ಆಮೇಲೆ ನನ್ನ ನನ್ನ ಜೊ ಪಾಪ ಎಲ್ಲ ಸ್ಟೂಡೆಂಟ್ಗಳು ಭಾಳ ಇದ್ರು, ಅವರು ಎಲ್ಲ ಲ್ಯಾಪ್ಟಾಪ್ಗಳಂತೂ ಎಲ್ಲರೂ ಹೋಗ್ಬಿಟ್ಟು. ಕನಿಷ್ಠ ಅಂದ್ರೆ ಒಂದು ಏನಿಲ್ಲ ಅಂದ್ರೆ ಹತ್ತು ಇಪ್ಪತ್ತು ಲ್ಯಾಪ್ಟಾಪ್ ಎಲ್ಲ ಹುಡುಗಿಯರು, ಒರಿಜಿನಲ್ ಡಾಕ್ಯುಮೆಂಟ್ಸ್ ಈ
ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳು
Original documents.
ಹುಡುಗನು.
ಹಾಂ, ನೀವು ಅದ್ರಾಗೆ ಪ್ರಯಾಣ
ಡಾಕ್ಯುಮೆಂಟ್ ಏನೇನು ಹೋಗ್ಯಾವ
ನಾನು
ಮಾಡ್ತೀರಿ ಮೇಡಮ್?
ಹೇಳು.
ಅದ್ರಾಗೆ ಪ್ರಯಾಣ ಮಾಡ್ತಾ ಇದ್ದೆ. ನಾನೇ ಫಸ್ಟಿಗೆ ಎಗ್ರಿ ಬಂದವರು.
ರಾತ್ರಿ ಎಷ್ಟು ಗಂಟೆಗೆ ಆಗಿದೆ ಮೇಡಮ್ ಇದು?
ರಾತ್ರಿ ಎರಡೂವರೆ ಎರಡೂವರೆ ಅಲ್ಲ, ಬೆಂಕಿ ಹತ್ತಿದಾಗ ಒಂದ್ ಸ್ವಲ್ಪ ಸ್ಮೆಲ್ ಬರ್ಬೇಕಾದ್ರೆ ನಾನು ಹೇಳ್ದೆ ಡ್ರೈವರಿಗೆ, ಸ್ಟಾಪ್ ಮಾಡಿ, ಏನೋ ಆಗ್ತಾ ಇದೆ ಪ್ರಾಬ್ಲಮ್ ಅಂತ ಹೇಳಿದ್ರು.
ಎರಡೂವರೆ ಗಂಟೆಗೆ. ಹಾಂ.
ಅವ್ನು ಹಂಗೆ ಹೊಡೆದ. ಒಂದು ಕಿಲೋಮೀಟರ್ ತನಕ ಹಂಗೆ ತಗೊಂಡೋಗಿ ಸ್ಟಾಪ್ ಮಾಡಿದ. ಇಲ್ಲಾಂದ್ರೆ ನಾವ್ ಇಷ್ಟೊತ್ತಿಗೆ ಎಲ್ಲ ಸುಟ್ಟು ಭಸ್ಮವಾಗ್ತಿದ್ವಿ ಅಂತ ನಾನು ಅಷ್ಟು ಅಂತ ಅನಿಸ್ತದ. ಡ್ರೈವರ್ ಫೋಟೋ ಇದೆ ನನ್ನ ಹತ್ರ.